ಯಾರೂ ಅಳಿಯದ ಕಾಣಿಕೆಯನ್ನು ಕೊಡು ಅನ್ನುವಂಥ ಸಂದರ್ಭದಲ್ಲಿ GS ಶಿವರುದ್ರಪ್ಪನ ಒಂದು ಕವನದ ರೂಪದಲ್ಲಿ ಕುವೆಂಪು ಅವರಿಗೆ ಒಂದು ಕಾಣಿಕೆಯನ್ನು ಕೊಡ್ತಾ ಇದ್ದಾರೆ. ನಿಶಬ್ದದಲ್ಲಿ ನಿಂತು ನೆನೆಯುತ್ತೇನೆ, ನಿಶಬ್ದದಲ್ಲಿ ನಿಂತು ನೆನೆಯುತ್ತೇನೆ ನಿಮ್ಮಿಂದ ಪಡೆದ ಹೊಸ ಹುಟ್ಟುಗಳ ಗುಟ್ಟುಗಳ. ನಿಶಬ್ದದಲ್ಲಿ ನಿಂತು ನೆನೆಯುತ್ತೇನೆ ನಿಮ್ಮಿಂದ ಪಡೆದ ಹೊಸ ಹುಟ್ಟುಗಳ ಗುಟ್ಟುಗಳ. ನೀವು ಕಲಿಸಿದಿರಿ ನನಗೆ ತಲೆ ಎತ್ತಿ ನಿಲ್ಲುವುದನ್ನು, ನೀವು ಕಲಿಸಿದಿರಿ ನನಗೆ ತಲೆ ಎತ್ತಿ ನಿಲ್ಲುವುದನ್ನು, ಕಿರುಕುಳಗಳಿಗೆ ಜಗ್ಗದೆ ನಿರ್ಭಯವಾಗಿ ನಡೆಯುವುದನ್ನು. ಎಷ್ಟೊಂದು ಕೀಲಿ ಕೈಗಳನ್ನು ದಾನ ಮಾಡಿದ್ದೀರಿ ವಾತ್ಸಲ್ಯದಿಂದ, ಎಷ್ಟೊಂದು ಕೀಲಿ ಕೈಗಳನ್ನು ದಾನ ಮಾಡಿದ್ದೀರಿ ವಾತ್ಸಲ್ಯದಿಂದ, ನಾನು ಅರಿಯದ ಅನೇಕ ಬಾಗಿಲುಗಳನ್ನು ತೆರೆದಿದ್ದೀರಿ ನನ್ನೊಳಗೆ, ಕಟ್ಟಿ ಹರಿಸಿದ್ದೀರಿ ಕನ್ನಡದ ಕಂಕಣವನ್ನು ಕೈಗೆ ಅನ್ನುವಂಥ ಮಾತನ್ನು. ನಿಶಬ್ದದಲ್ಲಿ ನೆನೆಯುತ್ತೇನೆ ಗುರುವೇ ನಿಮ್ಮಿಂದ ಪಡೆದ ಹೊಸ ಹುಟ್ಟುಗಳ ಹೊಸ ಗುಟ್ಟುಗಳ ಹೊಸ ಹುಟ್ಟುಗಳ ಅನ್ನುವಂಥ ಮಾತನ್ನು. ತುತ್ತೂರಿ ದನಿಗಳಿಂದ ಆಚೆ ನಿಂತು ನೆನೆಯುತ್ತೇನೆ ಗುರುವೇ ನಿಮ್ಮನ್ನು, ತುತ್ತೂರಿ ದನಿಗಳಿಂದ ಆಚೆ ನಿಂತು ನೆನೆಯುತ್ತೇನೆ ನಿಮ್ಮನ್ನು, ನೀವು ಕೊಟ್ಟ ಹೊಸ ಹುಟ್ಟುಗಳ ಹೊಸ ಗುಟ್ಟುಗಳ ಹೊಸ ಹುಟ್ಟುಗಳ ಹೊಸ ಗುಟ್ಟುಗಳ. GS ಶಿವರುದ್ರಪ್ಪನವರು ಈ ಹಾಡವನ್ನು ಬರೆಯುವಂಥ ಸಂದರ್ಭದಲ್ಲಿ ಇದೇ ಹಾಡವನ್ನು ಯಾಕೆ ಬರಿಬೇಕಾಗಿತ್ತು ಅವರು? ಈ ಹಾಡಿನಲ್ಲಿರ್ತಕ್ಕಂಥ ಅರ್ಥ ಏನು ಅನ್ನುವಂಥ ಮಾತನ್ನಲ್ಲಿ ನಾವಿಲ್ಲಿ ಸ್ಪಷ್ಟಪಡಿಸಬೇಕಾಗತ್ತೆ. ನಿಶಬ್ದ ಅನ್ನುವಂಥ ಶಬ್ದಗಳನ್ನು GS ಶಿವರುದ್ರಪ್ಪನ ಭಾಳ ಗಟ್ಟಿತನದಿಂದ ಯೂಸ್ ಮಾಡಿದ್ದಾರೆ. ನಿಶಬ್ದ ಅಂತಂದ್ರೇನು, ಅಲ್ಲಿ ಶಾಂತತೆ ಇರಬೇಕು. ಒಬ್ಬ ಗುರು, ತಾವು ಕೇಳಿರ್ಬೋದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ. ಇವತ್ತ ಕುವೆಂಪು ಅವರೊಂದು ಮಾತು ಹೇಳ್ತಾರೆ. ಯಾಕಂತಂದ್ರೆ ಒಬ್ಬ ಗುರು ಶಿಷ್ಯನ ಸಂಬಂಧ ಹೇಗಿರ್ತೈತಪ್ಪ ಅಂತಂದ್ರೆ ತಂದೆ ಮಕ್ಕಳ ಸಂಬಂಧದ ಹಾಗೆ. ಒಬ್ಬ ಗುರು ಶಿಷ್ಯನ ಸಂಬಂಧ ಹೇಗಿರ್ತೈತೆ ಅಂದ್ರೆ ಅಣ್ಣ ತಮ್ಮ, ಗೆಳೆಯ ಗೆಳೆಯರ ಹಾಗೆ ಇರ್ತೈತೆ ಅನ್ನುವಂಥ ಮಾತನ್ನು ನಾವು ತಿಳಿಬೇಕು. ಇವತ್ತು ಎಷ್ಟೊಂದು ಕೀಲಿ ಕೈಗಳನ್ನು ದಾನ ಮಾಡಿದ್ದೀರಿ. ಏನು ಶಬ್ದಗಳನ್ನು ಸ್ಪಷ್ಟ, ಕೀಲಿ ಕೈಗಳನ್ನು, ಒಂದು ಮನೆಯನ್ನು ತೆರಿಬೇಕಂದ್ರೆ ಕೀಲಿ ಬೇಕ್ರಿ ನೋಡ್ರಿ, ಕೈ ಬೇಕ್ರಿ. ಕೀಲಿ ಇರ್ತೈತಿ, ಎಲ್ಲಿ ಬಾಗಲ್ದಾಗ ಇರ್ತೈತಿ, ಆ ಕೈ ಬೇಕಲ್ರಿ. ಆ ಕೈ ಇದ್ದಾಗ ಆ ಬಾಗಲ, ಆ ಕೀಲಿ ಓಪನ್ ಆಗುತ್ತಾ, ನಾವು ಮನೆಯೊಳಗೆ ಹೋಗಕ್ಕೆ ಸಾಧ್ಯ ಆಗತ್ತಾ. ಆ ಸಂದರ್ಭದಲ್ಲಿ GS ಶಿವರುದ್ರಪ್ಪನವರು ನನ್ನ ಹೃದಯದ ಬಾಗಿಲ ಮುಚ್ಚಿತ್ತು, ನನ್ನ ಹೃದಯದ ಬಾಗಿಲ ಮುಚ್ಚಿತ್ತು, ಆ ಮುಚ್ಚಿದ ಬಾಗಿಲವನ್ನು ತೆರೆದಿದ್ದಂಥ ಒಬ್ಬ ವ್ಯಕ್ತಿ ಯಾರಿದ್ರೆ ಆ ಗುರು ಅವನೇ ಕುವೆಂಪು ಅನ್ನುವಂಥ ಮಾತನ್ನು ಸ್ಪಷ್ಟಪಡಿಸ್ತಾರೆ ಬಂಧುಗಳು. ಇವತ್ತು ಕುವೆಂಪು ಅವರು ನಿಶಬ್ದದಲ್ಲಿ ನಿಂತು ನೆನೆಯುತ್ತೇನೆ ನಿಮ್ಮಿಂದ ಪಡೆದ ಹೊಸ ಹುಟ್ಟುಗಳ ಗುಟ್ಟುಗಳ. ಎಂಥ ಗುಟ್ಟುಗಳನ್ನು ಪಡೆದ್ರಿ? ಇವತ್ತೊಂದು ಗುಟ್ಟು ಹೇಳ್ತಾರೆ, ಒಂದು ಯಾವುದೇ ಒಂದು ಹಿರಿಯರಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಗುಟ್ಟು ಅಂತಂದ್ರೆ ಅದು ಮುಚ್ಚಿಟ್ಟಂಥ ಒಂದು ವಸ್ತು. ಆ ಮುಚ್ಚಿಟ್ಟಂಥ ವಸ್ತುವನ್ನು ಹೊರಗೆ ತಂದಾಗ ಆ ಗುಟ್ಟು ಬಯಲಿಗೆ ಬೀಳ್ತೈತಿ. ಆ ಬಯಲಿಗೆ ತಂದಂಥ ವ್ಯಕ್ತಿಯೇ ಯಾರಿದ್ರೆ ಕುವೆಂಪು ಅವರು ಅನ್ನೋಂಥ ಮಾತನ್ನು GS ಶಿವರುದ್ರಪ್ಪನವ್ರು ಹೇಳ್ತಾರೆ. ಅದಕ್ಕೆ ಇನ್ನೊಂದು ಕವನ ಮುಂದುವರೆದ ಒಂದು ಕವನ ಹೇಳ್ತಾರೆ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ. ಏನು ಮಾತುಗಳ್ರಿ GS ಶಿವರುದ್ರಪ್ಪನವರು. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹನಿ ಒಡೆದು ನೆಲಕ್ಕೆ ಹಸಿರು ಮೂಡೀತು ಹೇಗೆ.
ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡೀತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡೀತು ಹೇಗೆ, ಬರೀ ಪದಕ್ಕೆ ಪದ ಜೊತೆಗಿದ್ದ ಮಾತ್ರಕ್ಕೆ ಪದ್ಯವಾದೀತು ಹೇಗೆ. ಪ್ರೀತಿ ಇಲ್ಲದ ಮೇಲೆ ದಕ್ಷಿಣಾಫ್ರಿಕಾದ ಕಗ್ಗತ್ತಲಿಗೆ ಬೆಳಕು ಮೂಡೀತು ಹೇಗೆ, ಬಿಳಿ ಜನರ ಕರಾಳ ಕಪ್ಪು ಹೃದಯಕ್ಕೆ ಕ್ರಿಸ್ತನ ಕರುಣೆ ಅರ್ಥವಾದೀತು ಹೇಗೆ. ಇಂತಹ ಒಂದು ಪದ್ಯಗಳನ್ನು ಬರಿತಕ್ಕಂಥ ಭಾವಗೀತೆಗಳ ರಾಜ ಯಾರು ಇದ್ರೆ ಅವರೇ GS Shivarudrappa ಅನ್ನುವಂಥ ಮಾತನ್ನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು GS ಶಿವರುದ್ರಪ್ಪನ ಪ್ರತಿಯೊಂದು ಕವನಗಳನ್ನು ತೆಗೆದುಕೊಳ್ಳಿ. ನಿನ್ನಡಿಯ ಹುಡಿ ನನ್ನ ಮುಡಿಯ ಸಿಂಗರಿಸಿರಲಿ, ನಿನ್ನಡಿಯ ಹುಡಿ ನನ್ನ ಮುಡಿಯ ಸಿಂಗರಿಸಿರಲಿ, ಕಡೆಗಾನು ಹುಡಿಯಾಗಿ ನಿನ್ನಡಿಗೆ ಸಲಲಿ, ನಿನ್ನೊಲವಿನಂಬುದಿಗೆ ನನ್ನೆದೆಯ ಕರೆಯ ತೊರೆ, ನಿನ್ನೊಲವಿನಂಬುದಿಗೆ ನನ್ನೆದೆಯ ಕರೆಯ ತೊರೆ, ಸಂತತವು ಹೊನಲಾಗಿ ಹರಿಯುತ್ತಿರಲಿ, ನನ್ನ ದೋಷಗಳೆಲ್ಲ ನಿನ್ನ ಕ್ಷಮೆಯಾಯುಧದಿ ಸಿಡಿ ಸಿಡಿದು ಹುಡಿಯಾಗಿ ಹೋಗುತ್ತಿರಲಿ, ಮುನ್ನ ಗುಣಗಳನ್ನುಳಿದು ನಿನ್ನ ಗುಣದಲ್ಲಿ ಬೆರೆದು ಹೊಳೆ ಕಡಲಿಗಿಳಿಯುವಂತೆ ನಾನಿಳಿಯಲಿ ನಾನಿಳಿಯಲಿ. ಅದೇ ಹೇಳ್ತಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲಿ ಹುಡುಕ್ತೀರಿ ದೇವರನ್ನ ನೀವು? ಗುಡಿಯಲ್ಲಿ ದೇವರಿಲ್ಲ. ನಾ ಮೈ ಮಂದಿರ್ ಮೇ, ನಾ ಮೈ ಮಸ್ಜಿದ್ ಮೇ, ನಾ ಮೈ ಚರ್ಚ್ ಮೇ, ಮೈ ಹೂँ ಸಿರ್ಫ್ ತುಮಾರೆ ವಿಶ್ವಾಸ್ ಕಿ ಆವಾಜ್ ಪರ್. ये ಸಾಯಿ ಬಾಬಾ ಕಾ ಬಾತ್ ಹೈ.
ಅದು ಎದೆ ತುಂಬಿ ಹಾಡೋದು ಹೆಂಗೆ ಅದೊಂದು ಪದ ಪದ್ಯ ಭಾರಿ.
ಇವತ್ತು ಇನ್ನೊಂದು GS ಶಿವರುದ್ರಪ್ಪನವ್ರ ಬಗ್ಗೆ ನಾವು ಮಾತಾಡುವಂಥ ಸಂದರ್ಭದಲ್ಲಿ ಅವರ ಪರಿಚಿತವಾದಂಥ ಒಂದು ಕವನ ಇದೆ, ಎದೆ ತುಂಬಿ ಹಾಡಿದೆನು ಅಂದು ನಾನು. ಈ ಹಾಡಿನಲ್ಲಿ ಇಷ್ಟೊಂದು ಸ್ವಾರಸ್ಯಕರವಾದ ಮಾತುಗಳನ್ನು ಹೇಳಿದ್ದಾರೆ ಅವರು GS ಶಿವರುದ್ರಪ್ಪನವರು. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ, ಯಾರು ಕಿವಿ ಮುಚ್ಚಿದರೂ ನನಗಿಲ್ಲ ಚಿಂತೆ, ಇಂದು ನಾ ಹಾಡಿದರೆ ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ, ಅದುವೇ ಬಹುಮಾನ, ಹಾಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ. ಮುಂದುವರೆದು ಹೇಳ್ತಾರ GS ಶಿವರುದ್ರಪ್ಪನವರು, ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ, ಯಾರು ಕಿವಿ ಮುಚ್ಚಿದರೂ ನನಗಿಲ್ಲ ಚಿಂತೆ, ನನಗಿಲ್ಲ ಚಿಂತೆ, ನನಗಿಲ್ಲ ಚಿಂತೆ ಅನ್ನುವಂಥ ಮಾತುಗಳನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಕ್ಕಂಥ GS ಶಿವರುದ್ರಪ್ಪನವರು ನಮ್ಮ ಕರ್ನಾಟಕದ ಮೂರನೇ ರಾಷ್ಟ್ರಕವಿಯಾಗಿರ್ತಕ್ಕಂಥ GS ಶಿವರುದ್ರಪ್ಪನವರನ್ನು ಇಲ್ಲಿ ನೆನೆಸ್ಬೇಕಾಗುತ್ತೆ. ಅದಕ್ಕೆ ಹಾಡು ಹಳೆಯದಾದರೇನು ಭಾವನವನವೀನ, ಹಾಡು ಹಳೆಯದಾದರೇನು ಭಾವನವನವೀನ, ಎದೆಯ ಭಾವ ಹೊಮ್ಮುವುದಕ್ಕೆ ಭಾಷೆ ಒಂದೇ ಸಾಧನ, ಭಾಷೆ ಒಂದೇ ಸಾಧನ. ಹಾಡು ಹಳೆಯದಾದರೇನು ಭಾವನವನವೀನ, ಎದೆಯ ಭಾವ ಹೊಮ್ಮುವುದಕ್ಕೆ ಭಾಷೆ ಒಂದೇ ಸಾಧನ ಅನ್ನುವಂಥ ಮಾತನ್ನು GS ಶಿವರುದ್ರಪ್ಪನವರು. ಇವತ್ತು GS ಶಿವರುದ್ರಪ್ಪನವರು ಭಕ್ತಿಗೀತೆ ಭಾವಗೀತೆಗಳ ರಾಜ ಅಂತ ಕರಿತೀವಿ. ಅವರು ಬರೆದಂಥ ಪ್ರತಿಯೊಂದು ಕವನಗಳನ್ನು ನೋಡ್ಬೋದು ನೀವು.
ಅವರು ಬರೆದಂಥ ಪ್ರತಿಯೊಂದು ಕವನಗಳಲ್ಲಿ ಇಷ್ಟೊಂದು ಸ್ವಾರಸ್ಯಕರವಾದಂಥ ಮಾತುಗಳಿದೆ. ಅವರು ಬರೆದಂಥ ಪ್ರತಿಯೊಂದು ಕವನದಲ್ಲಿ ಒಂದು ಒಳ್ಳೆಯ, ಅದಕ್ಕೆ ಯಾವುದೇ ಒಂದು ಎಲ್ಲೋ ಹುಡುಕಿದೆ ಅನ್ನುವಂಥ ಮಾತನ್ನು ಎಲ್ಲ ಹುಡುಕ್ತೇವೆ ನಾವು. ದೇವರ ಗುಡಿಯಲ್ಲಿ ಹುಡುಕ್ತೇವೆ, ಮಂಜುನಾಥ ಸ್ಥಳದಲ್ಲಿ ಹುಡುಕ್ತೇವೆ, ತಿರುಪತಿಗೆ ಹೋಗ್ತೇವೆ, ಧರ್ಮಸ್ಥಳಕ್ಕೆ ಹೋಗ್ತೇವೆ, ಕಾಶಿ ಪರಮೇಶ್ವರಕ್ಕೂ ಕೂಡ ಹೋಗ್ತೇವೆ. ಅಲ್ಲಿ ಕೂಡ ನಮಗೆ ದೇವರು ಸಿಕ್ಕಿಲ್ಲ, ಸಿಗಕ್ಕೆ ಸಾಧ್ಯನೂ ಇಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳಿದಾಗೆ ದೇವರು ಎಲ್ಲಿ ಸಿಗ್ತಾನಂದ್ರೆ ಭಕ್ತಿಯಲ್ಲಿ ಸಿಗ್ತಾನೆ.
ಭಕ್ತಿ ಹೆಚ್ಚು.
ಭಕ್ತಿಯನ್ನು ಬಿಟ್ಟು ದೇವರನ್ನು ಹುಡುಕುವಂಥ ಮೂರ್ಖನಿಗಿಂತ ದೊಡ್ಡ ಮೂರ್ಖ ಮತ್ತೊಬ್ಬನಿಲ್ಲ ಅನ್ನುವಂಥ ಮಾತುಗಳನ್ನು ಸ್ಪಷ್ಟಪಡಿಸ್ತೇನೆ ಬಂಧುಗಳೇ. ಅದಕ್ಕೆ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವನ್ನು ಬಿತ್ತಿದಾಗ ಲಿಂಗ ಎಂಬ ಎಲೆಯಾಯಿತು. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವನ್ನು ಬಿತ್ತಿದಾಗ ಲಿಂಗ ಎಂಬ ಎಲೆಯಾಯಿತು. ಲಿಂಗ ಎಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ಆ ನಿಷ್ಪತ್ತಿ ಎಂಬ ಹಣ್ಣು ಬಿಟ್ಟು ತೊಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ. ಇಂಥ ಭಕ್ತಿ ಯೋಗದಲ್ಲಿ ಹುಟ್ಟಿದಂಥ ಈ ಕರ್ನಾಟಕ ಭೂಮಿ, ಈ ಕರ್ನಾಟಕ ಭೂಮಿಯಲ್ಲಿ ಅಣ್ಣ ಬಸವಣ್ಣವರು ಹುಟ್ಟಿದ್ದೇ ಒಂದು ಶ್ರೇಷ್ಠ ಭೂಮಿ. ಅದಕ್ಕೆ ಶರಣ ತತ್ವ ಹೇಳ್ತಾರೆ. ಅದಕ್ಕೆ ಪ್ರಭುದೇವರು ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ? ಭೂಮಿ ನಿನ್ನದಲ್ಲ, ಇದೇ ನಿಮ್ಮ ಅಪ್ಪಂದು ಅಲ್ಲ, ನಂದು ಅಲ್ಲ, ನಿಂದು ಅಲ್ಲ.
ಎಲ್ಲ ನಿಂದು.
ಸೋಮ ಸರಳವಾಗಿ ಬಂದು ಸರಳವಾಗಿ ಹೋಗ್ಬೇಕು. ಇಲ್ಲೇನು ಗಳಿಸಿಟ್ಟಿ ಏನಿಟ್ಟಿಲ್ಲ, ಭೂಮಿನೂ ನಿನ್ನದಲ್ಲ. ಹೇಮ ಅಂತಂದ್ರೆ ನಿನ್ನ ಗಳಿಸಿಟ್ಟಂಥ ಒಡವೆ ವಸ್ತ್ರ ಬಂಗಾರ ಅದೂ ನಿನ್ನದಲ್ಲ.
ಹಾ,
ಕಾಮಿನಿ ನಿನ್ನವಳಲ್ಲ, ಕಟ್ಕೊಂಡು ಹೆಂಡ್ತಿನೂ ನಿನ್ನವಳಲ್ಲ, ಆಕಿನೂ ಒಂದಿನ ಕೈ ಕೊಟ್ಟು ಹೋಗೋಕಿನೇ.
ಅಲ್ಲ ಅಲ್ಲ, ಹೋಗಾಕಿಲ್ಲ.
ಅದಕ್ಕೆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವು ಜಗಕ್ಕಿಕ್ಕಿದ ವಿಧಿ.
ವಿಧಿ.
ನಿನ್ನೊಡವೆ ಎಂಬುದು ಜ್ಞಾನರತ್ನ, ಅಂತಪ್ಪ ದಿವ್ಯರತ್ನವ ನೀನು ಅಲಂಕರಿಸಿದೆ ಯಾವ್ದೊಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾಣ ಎಲೆ ಮನವೇ ಅನ್ನುವಂಥ ಮಾತನ್ನು ಶೂನ್ಯ ಮಂಟಪದ ಮಹಾಗುರುಗಳಾಗಿರ್ತಕ್ಕಂಥ ಪ್ರಭುದೇವರು ಹೇಳ್ತಾರ. ಅದಕ್ಕೆ ಅಕ್ಕ ಮಹಾದೇವಿ ಒಂದು ತಿರುಗಿ ಒಂದು ಉತ್ತರ ಕೊಡ್ತಾಳೆ. ಏನು ಹೇಳ್ತಾಳ? ಹಸಿವಾದೊಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು, ಅಂಗ ಶೀತಕ್ಕೆ ಬಿಸಾಟ ಅರಿವೆಗಳುಂಟು, ಎನ್ನ ಆತ್ಮ ಸಂಗಾತಕ್ಕೆ ನೀ ನೆನಗುಂಟಯ್ಯ ಚೆನ್ನ ಮಲ್ಲಿಕಾರ್ಜುನ.
ಎಂಥ ತಾತ್ಯಾತ್ಮ.
ಇಂಥ ಒಳ್ಳೆಯ ನುಡಿಗಳನ್ನು ಹೇಳಿದರೆ ಶರಣ ಸಿದ್ಧಾಂತ, ಶರಣ ತತ್ವ. ಈ ಶರಣ ತತ್ವದಲ್ಲಿ ಇನ್ನೂ ನಾವು ಮುಂದುವರೆದು ಹೇಳ್ತಾ ಇದ್ದೆ, ಚೆನ್ನ ಬಸವಣ್ಣವರು ಬರ್ತಾರೆ. ಚೆನ್ನ ಬಸವಣ್ಣವ್ರು ಹೇಳ್ತಾರೆ, ಅವರು ಏನು ಹೇಳ್ತಾರ? ಎನಿತು ಕಾಲು ಹಂಸೆಯ ಸಂಘದಲ್ಲಿರ್ದೊಡೇನು ಬಕನು ಶುಚಿಯಾಗಬಲ್ಲುದೆ ಅಂತ. ಎನಿತು ಕಾಲು ಹಂಸೆಯ ಸಂಘದಲ್ಲಿರ್ದೊಡೇನು ಬಕನು ಶುಚಿಯಾಗಬಲ್ಲದೆ, ಗಂಗಾ ನದಿಯಲ್ಲಿದ್ದರೇನು ಪಾಷಾಣ ನೆನೆದು ಮೃದುವಾಗಬಲ್ಲುದೆ, ಕಲ್ಪ ತರುವಿನ ಸನ್ನಿಧಿಯಲ್ಲಿರ್ದೊಡೇನು ಒಣ ಕೊರಡು ಕೊನರಿ ಫಲವಾಗಬಲ್ಲುದೆ, ಕಾಶಿ ಕ್ಷೇತ್ರದೊಳಗೊಂದು ನನ್ನಂಥ ನಾಯಿ ಇರ್ದೊಡೇನು ಅದರ ಕ್ಷೀರ ಪಂಚಾಮೃತಕ್ಕೆ ಸಲ್ಲಬಹುದೇ, ಕಂಡುಗ ಹಾಲಿನೊಳಗೊಂದು ಇದ್ದಲಿ ಇರ್ದೊಡೇನು ಅದು ಬಿಳಿದಾಗಬಲ್ಲುದೆ. ಇದು ಕಾರಣ ನಮ್ಮ ಕೂಡಲ ಚನ್ನ ಸಂಗನ ಶರಣರ ಸನ್ನಿಧಿಯಲ್ಲಿದ್ದೊಡೇನು ಅಸಜ್ಜನು ಸದ್ಭಕ್ತನಾಗಬಲ್ಲನೆ ಅನ್ನುವಂಥ ಮಾತನ್ನು ಹೇಳಿದಂತಹ ಚನ್ನ ಬಸವಣ್ಣವರಿಗೂ ಕೂಡ ನಾವು ನಮಸ್ಕರಿಸುತ್ತಾ ಇವತ್ತಿನ ಸುಂದರವಾದಂಥ ವೇದಿಕೆ, ಇವತ್ತು ಚುಟುಕು ಬ್ರಹ್ಮ ಆಗಿರ್ತಕ್ಕಂಥ, ಚುಟುಕು ಒಂದು ಸಾಹಿತ್ಯದಲ್ಲಿ ತಮ್ಮದೇ ಆದ ಛಾಪ್ ಮೂಡಿಸಿರ್ತಕ್ಕಂಥ ಪ್ರಭು ಖೇಡದವರನ್ನು ಕೂಡ ಇವತ್ತು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಇವತ್ತು ನಮ್ಮ ಪ್ರಯಾಣ ಸುಖಕರವಾಗಲಿ ಅನ್ನುವಂಥ ಮಾತನ್ನು ಹೇಳಿ ಧನ್ಯವಾದಗಳು. ನಮಸ್ತೆ.
ತಮ್ಮ ಪರಿಚಯ, ತಮ್ಮ ಊರು ಎಲ್ಲ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಿ?
ನಾನು ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ. ನಾನು ಬಸವನ ಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲೆ ಟಕ್ಕಳಿಕೆ ಗ್ರಾಮದಲ್ಲಿ ಹುಟ್ಟಿದವನು. ನಾನು ಬಡತನದಲ್ಲಿ ನಾವು ಕಾರ್ಪೊರೇಷನ್ ಸ್ಕೂಲ್ನಲ್ಲಿ, ಕನ್ನಡ ಸ್ಕೂಲ್ನಲ್ಲಿ ಕಲಿತು ನಾವು ಗುರುಗಳಿಗೆ ನನ್ನದೇ ಆದಂಥ ಒಂದು ಗುರುಭಕ್ತಿಯನ್ನು ತೋರಿಸಿ ಇವತ್ತು ಪ್ರೈಮರಿ, ಇವತ್ತು ಪ್ರಾಥಮಿಕ ಹಂತದಲ್ಲಿರ್ಬೋದು, ಇವತ್ತು ಹೈಸ್ಕೂಲ್ ಹಂತದಲ್ಲಿರ್ಬೋದು, ಕಾಲೇಜ್ ಹಂತದಲ್ಲಿರ್ಬೋದು, ಗುರುವಿನ ಬೆನ್ನು ಹತ್ತಿ ಗುರುವಿನ ಒಂದು ಆಶೀರ್ವಾದ ಪಡೆದು ಈ ಮಟ್ಟಕ್ಕೆ ಬಂದಿದ್ದೇನೆ. ಯಾಕಂತಂದ್ರೆ education is the very powerful medicine to the human health ಅನ್ನುವಂಥ ಮಾತನ್ನು ಹೇಳ್ತಾರೆ. There is no education, there is no sense. That's why I am telling to you that the sense is very powerful thing. Knowledge is power ಅನ್ನುವಂಥ ಮಾತನ್ನು ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ಶಿಕ್ಷಣ ಅನ್ನುವಂಥ ಮಾತನ್ನು ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ಶಿಕ್ಷಣವನ್ನು ಜಗತ್ತಿನಲ್ಲಿ ದೊಡ್ಡವಾದಂಥ ಶ್ರೇಷ್ಠವಾದಂಥ ಶಕ್ತಿ. ಶಿಕ್ಷಣದಿಂದ ಜಗತ್ತನ್ನು ಗೆಲ್ಲಬಹುದು. ಇವತ್ತು ಆಕಸ್ಮಿಕ ನಮ್ಮಲ್ಲಿ ಬಂದೂಕಿರ್ಬೋದು, I have the gun, ನನ್ನ ಹತ್ರ ಗನ್ ಇರ್ಬೋದು, ನನ್ನ ಹತ್ತಲ್ಲಿ ನಿಮ್ಮ ಹತ್ತಲ್ಲಿ ಗನ್ ಇರ್ಬೋದು, ನನ್ನಲ್ಲಿ ಪೆನ್ ಇದೆ.
ಏನಿದೆ?
ಹಾಂ, you have the gun, I have the pen. ಅದಕ್ಕೆ ಬಂದೂಕಿನಕ್ಕಿಂತ ಹರಿತವಾದದ್ದು, ಬಂದೂಕಿನಿಂದ ಸಿಡಿಮಂದಿನಕ್ಕಿಂತ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಅಸ್ತ್ರ ಯಾವುದಂದ್ರೆ ಅದೇ ಶಿಕ್ಷಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ.
ಶಿಕ್ಷಣ ಅಂಬೇಡ್ಕರ್ ಅವರ ಸಮಾನತೆ ಬಗ್ಗೆ ಏನು ವ್ಯಾಖ್ಯಾನ ಕೊಡ್ತಿರ್ತಾವ?
ಏನು ಅಂಬೇಡ್ಕರ್ ಬಗ್ಗೆ ಮಾತು ಕೇಳ್ತಾ ಇದ್ದೀರಿ ನೀವು? ಅಂಬೇಡ್ಕರ್ ಹೆಸರು ಕೇಳಿದ್ರೆ ಹೊಟ್ಟೆ ತುಂಬಬೇಕು. ಒಂದು ದಿನದ 24 ತಾಸುಗಳಲ್ಲಿ 19 ತಾಸು ಸ್ಟಡಿ ಮಾಡಿದಂಥ ಏಕೈಕ ಒಬ್ಬ ರಾಜಕಾರಣಿ ಅಂಬೇಡ್ಕರ್. ಒಂದು ದಿನದ 24 ತಾಸುಗಳಲ್ಲಿ 19 ತಾಸು 18 ತಾಸು ಸ್ಟಡಿ ಮಾಡ್ತಿದ್ದರು ಡಾಕ್ಟರ್ BR Ambedkar, ಜಗತ್ತಿನ ಎರಡನೇ ಮಹಾತತ್ವಜ್ಞಾನಿ. ಒಂದು ದಿನದ 24 ಗಂಟೆಯಲ್ಲಿ 19 ತಾಸು ಸ್ಟಡಿ ಮಾಡ್ತಿದ್ದ ಕಾರ್ಲ್ ಮಾರ್ಕ್ಸ್ ಜಗತ್ತಿನ ಮೊದಲನೆಯ ತತ್ವಜ್ಞಾನಿ. ಡಾಕ್ಟರ್ BR Ambedkar ಬಗ್ಗೆ ನಾವು ಯಾಕೆ ನೆನೆಸ್ಬೇಕು? 5484 ಪುಟಗಳ ಸಂವಿಧಾನವನ್ನು ಬರೆದ್ರು ಅವರು. 5484 ಪುಟಗಳ ಸಂವಿಧಾನವನ್ನು ಬರೆದಂಥ ಡಾಕ್ಟರ್ BR Ambedkar ಅವರು ಸಂವಿಧಾನ ರಚನೆ ಸಭೆಯಲ್ಲಿ 395 ಮಂದಿ ಇದ್ದರು. ಅವರು ಸಂವಿಧಾನ ರಚನಾ ಸಭೆಯನ್ನು ಕರೆದಾಗ ಅವಾಗಿನ ಬ್ರಿಟಿಷ್ ಕೊನೆಯ ಪ್ರಧಾನಮಂತ್ರಿ ಲಾರ್ಡ್ ಅಟ್ಲೆ ಪಾರ್ಲಿಮೆಂಟ್ ಸಭೆಯನ್ನು ತೆಗೆದುಕೊಂಡರು. ಪಾರ್ಲಿಮೆಂಟ್ ಸಭೆಯನ್ನು ತೆಗೆದುಕೊಂಡಾಗ ನಿಮಗೆ 1947ಕ್ಕೆ ನಾವು ಸ್ವತಂತ್ರವನ್ನು ಕೊಟ್ಟಿದ್ದೇವೆ, ಆದರೆ ದೇಶವನ್ನು ಬಿಟ್ಟು ಹೋಗುವುದಿಲ್ಲ, ನೀವು ಅಧಿಕಾರವನ್ನು ಹೇಗೆ ಚಲಾಯಿಸುತ್ತೀರಿ ಅನ್ನುವಂಥ ಸಂದರ್ಭದಲ್ಲಿ ನೆಹರು ಅವರು ಇದ್ದರು, ಶಾಸ್ತ್ರಿಯವರು ಇದ್ದರು, ಎಲ್ಲರೂ ಇರುವಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, I am to able to write the Indian constitution ಅಂದರು. ನಾನು ಭಾರತದ ಸಂವಿಧಾನವನ್ನು ರಚನೆ ಮಾಡಬಲ್ಲೆ. ಆವಾಗ ನೆಹರು ಅವರು ಒಂದು ಮಾತು ಹೇಳ್ತಾರೆ, no no no, it is impossible, ಭಾರತದ ಸಂವಿಧಾನವನ್ನು ಮಹಾತ್ಮ ಗಾಂಧಿಯವರು ಬರೆಯಬಲ್ಲರು ಅಂತ ಹೇಳ್ತಾರೆ. ಭಾರತದ ಸಂವಿಧಾನವನ್ನು ಮಹಾತ್ಮ ಗಾಂಧಿಯವರು ಬರೆಯಬಲ್ಲರು ಅನ್ನುವಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ನಗ್ತಾರ. ಅವಾಗ ಲಾರ್ಡ್ ಅಟ್ಲಿ ಅವರು ಕೇಳ್ತಾರ, why you are laughing nonsense? Ambedkar ಯಾಕೆ ನಗ್ತಾ ಇದೆಯಾ ನೀನು? The person failed in 7th standard in English language, how to write the Indian constitution man? ಒಬ್ಬ ವ್ಯಕ್ತಿ 7ನೇ ತರಗತಿಯಲ್ಲಿ ಇಂಗ್ಲೀಷ್ನಲ್ಲಿ ನಪಾಸಾಗ್ಯಾನ, ಅವ ಭಾರತದ ಸಂವಿಧಾನ ಬರೀತಾನ, I am unable to speak to you ಅಂತ ಹೇಳ್ತಾರೆ.
ಭಾರತದ ಸಂವಿಧಾನವನ್ನು ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಹೆಡ್ಲೈನಲ್ಲಿ ಕೊಡ್ತಾರೆ ಅಂಬೇಡ್ಕರ್ ಅವರು. There is no available person write the Indian constitution without Doctor B R. Ambedkar ಅಂತ. ನನ್ನನ್ನು ಹೊರತುಪಡಿಸಿ ಭಾರತದ ಸಂವಿಧಾನವನ್ನು ಯಾರೂ ರಚನೆ ಮಾಡಬಲ್ಲರು ಅನ್ನುವಂಥ ಮಾತು ಅದು ಕನಸಾಗಿ ಉಳಿಯುತ್ತದೆ ಅಂತ. How to right. ಅದಕ್ಕೆ 395 ಕಮಿಟಿ, 395ರಲ್ಲಿ ಅವಾಗ ಮೊಹಮ್ಮದ್ ಅಲಿ ಜಿನ್ನಾ ಅವರಿದ್ದರು. ಇವ ಭಾರತದ ಸಂವಿಧಾನವನ್ನು ರಚನೆ ಮಾಡಿದ್ರಪ್ಪ ಅಂದ್ರೆ ಇಂಡಿಯಾದಾಗ ಇವಂದೇ ಹೆಸರು ಫಿಕ್ಸ್ ಉಳಿದು ಬಿಡ್ತೈತಿ. ಇವನೇ ಒಬ್ಬ ಗೌರವಾನ್ವಿತ ವ್ಯಕ್ತಿ ಯಾಕನ ಇವ ಒಬ್ಬ ಪರಿಶಿಷ್ಟ ಜಾತಿಯಲ್ಲಿ ಹುಟ್ಟಿದಂಥ ವ್ಯಕ್ತಿ ದೊಡ್ಡ ಮಟ್ಟಕ್ಕೆ ಹೋಗಬಾರ್ದು ಅನ್ನುವಂಥ ಸಂದರ್ಭದಲ್ಲಿ 395 ಆ ಕಮಿಟಿಯನ್ನು ಒಡೆದು ಬಿಡ್ತಾರೆ ಅವರು. ಆ ಒಡೆದಾಗ ನೆಹರು ಅವ್ರು ಏನು ಮಾಡ್ತಾರೆ, ಪಾಕಿಸ್ತಾನವನ್ನು ಸಪ್ರೇಟ್ ಮಾಡಿಬಿಡ್ತಾರೆ. ಅವಾಗ 295 ಕಮಿಟಿ ಬರ್ತೈತಿ. 295 ಸುಮಾರು ದಿನ ಹೋದ್ಮ್ಯಾಗ ರಮಾಬಾಯಿ ಹೇಳ್ತಾರೆ ಅಂಬೇಡ್ಕರ್ಗೆ, ರಮಾಬಾಯಿ ಧರ್ಮ ಪತ್ನಿಯಾಗಿರ್ತಕ್ಕಂಥ ರಮಾಬಾಯಿ ಅಂಬೇಡ್ಕರ್ ಹೇಳ್ತಾರ, 395 ಕಮಿಟಿ ಹೋಗಿ 295ಕ್ಕೆ ಬತ್ರಿ, ಇದು ಎಷ್ಟು ಕಮ್ಮಿ ಆಕೈತಿ ಗೊತ್ತಿಲ್ಲ. How to write the Indian constitution, ನೀವು ಹೆಂಗೆ ಭಾರತದ ಸಂವಿಧಾನವನ್ನು ರಚನೆ ಮಾಡಬಲ್ರಿ? ಅವಾಗ ಅಂಬೇಡ್ಕರ್ ಹೇಳ್ತಾರೆ, impossible is the word of police dictionary ಅಂತ. ಅಸಾಧ್ಯ ಅನ್ನೋದು ಮೂರ್ಖರ ಶಬ್ದಕೋಶದಲ್ಲಿ ಸಿಗ್ತಕ್ಕಂಥ ಶಬ್ದ, ನನ್ನ ಶಬ್ದಕೋಶದಲ್ಲಿ ಸಿಗೋದಿಲ್ಲ ರಮಾ, ಸೋನು ಶಾಂತಳಾಗಿರು. ಅದಕ್ಕೆ ಹೇಳ್ತಾರೆ ಹರಿ ಬೋಲ ಹರಿ ಬೋಲ ನಾತರಿ ಅಬೋಲ. ಯಾಕಂದ್ರೆ ಅಂಬೇಡ್ಕರ್ ಅವರು ಮಹಾರಾಷ್ಟ್ರದಲ್ಲಿ ಹುಟ್ಟಿದವರು, ಮರಾಠಿಯನ್ನು ಭಾಳ ಚಂದ ಮಾತಾಡೋಂಥ ವ್ಯಕ್ತಿ, ಅವರು ಗುರುತತ್ವದಲ್ಲಿ ಬಂದವರು, ಭಜನೆ ಹರಿಕೀರ್ತನೆ ಮಾಡಿ ಬಂದಂಥ ಒಬ್ಬ ವ್ಯಕ್ತಿ. ಇವತ್ತು ಅಂಬೇಡ್ಕರ್ ನಾವು ಯಾಕೆ ನೆನೆಸ್ಬೇಕು? ಅವರು ಗುರುತತ್ವ, ಅವರ ಮನೆಯಲ್ಲಿ ದಿನ ಪ್ರತಿದಿನನೂ ಭಜನೆ. ಅವರಲ್ಲಿ ಮಾಂಸಾಹಾರಿಗಳಲ್ಲ, ಅವರು ಶುದ್ಧ ಶಾಕಾಹಾರಿಗಳು. ಡಾಕ್ಟರ್ BR Ambedkar ಅವರು ಶುದ್ಧ ಶಾಕಾಹಾರಿಗಳು. ಅವರು ಭಜನೆ ಹರಿಕೀರ್ತನೆ, ಅವರ ಅಪ್ಪ ಅವರವ್ವ ಅವ್ರ ಮನೆತನನೇ ಒಂದು ಭಜನೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಲಾಸ್ಟಿಗೆ 295 ಮಂದಿಯೊಳಗೆ ಲಾಸ್ಟ್ಗೆ ಇತಿಹಾಸ ದೊಡ್ಡದಿದೆ ಬಂಧುಗಳೇ, ಲಾಸ್ಟ್ಗೆ 5 ಜನ ಉಳಿದು ಬಿಡ್ತಾರೆ. 5 ಜನದಲ್ಲಿ ಒಬ್ಬ ಅಮೇರಿಕಕ್ಕೆ ಹೋಗ್ತಾರ್ರಿ, ಒಬ್ಬ ಆರಾಮಿಲ್ಲ ತಕನ ಲಾಸ್ಟ್ಗೆ ಅಂಬೇಡ್ಕರ್ ಒಬ್ಬನೇ ಉಳಿದು ಬಿಡ್ತಾನೆ ರೀ. ಲಾಸ್ಟ್ಗೆ ಅಂಬೇಡ್ಕರ್ ಒಬ್ಬನೇ ಉಳಿದಾಗ ನೆಹರು ಅವ್ರು ಹೇಳ್ತಾರೆ, how to write the Indian constitution ಅಂತ ಹೇಳ್ತಾರೆ. ಅವಾಗ ಅಂಬೇಡ್ಕರ್ ಹೇಳ್ತಾರ, 56 ದೇಶಗಳ ಸಂವಿಧಾನವನ್ನು ಸ್ಟಡಿ ಮಾಡ್ತಾರೆ. 56 ದೇಶಗಳ ಸಂವಿಧಾನವನ್ನು ಸ್ಟಡಿ ಮಾಡಿ ಬೃಹತ್ ಸಂವಿಧಾನವನ್ನು ಬರೆದಂಥ ಏಕೈಕ ಒಬ್ಬ ಮಹಾತ್ಮ ಯಾರಿದ್ರೆ ಅವರೇ ಡಾಕ್ಟರ್ BR Ambedkar ಅವರು. ಜಗತ್ತಿನಲ್ಲಿ ಶ್ರೇಷ್ಠ ಸಂವಿಧಾನ, ಬೃಹತ್ ಸಂವಿಧಾನ ಯಾವುದಾದ್ರೂ ಇದ್ರ ಅದು ಭಾರತದ ಸಂವಿಧಾನ. ಜಗತ್ತಿನಲ್ಲಿ ಅತಿ ಕನಿಷ್ಠ 3 ಪೇಜುಗಳ 3 ಪುಟಗಳ ಸಂವಿಧಾನ ಯಾವುದಾದ್ರೆ ಅದು ಇಂಗ್ಲೆಂಡಿನ ಸಂವಿಧಾನ. ಭಾರತದಲ್ಲಿ ಬೃಹತ್ ಸಂವಿಧಾನವನ್ನು ಕೊಟ್ಟತಕ್ಕಂಥ ಡಾಕ್ಟರ್ BR ಅಂಬೇಡ್ಕರ್ನ ಇವತ್ತು ನಾವು ನೆನೆಸ್ಬೇಕಾಗತ್ತೆ.
ನಿಜವಾಗ್ಲೂ ತಮ್ಮ ಏನಿದು ಮಾಹಿತಿ ಪೂರ್ಣವಾದಂಥ ಸಂದರ್ಶನ ಬಹಳ ಪ್ರೇಕ್ಷಕರಿಗೆ ಇದು ಕೂಡ ಒಂದು ದಾರಿದೀಪ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಅನಿಸ್ತಾ ಇದ್ದಾರೆ. ಈಗ ಶಿಕ್ಷಣವನ್ನ ಮುಂದಿಟ್ಟುಕೊಂಡು ಇಂದಿನ ಯುವಕರು ಯಾವ ರೀತಿ ಶಿಕ್ಷಣವನ್ನ ತಮ್ಮ ಬದುಕಿನ ಮೆಟ್ಟಲು ಮಾಡ್ಕೊಂಡ್ರೆ ಏನಾಗ್ತದೆ, ಅಥವಾ ಶಿಕ್ಷಣ ಕಲಿಯುವ ಹಂತದಲ್ಲಿ ಏನಾದ್ರೂ ಅವರು ಎಡವಿದ್ರೆ ಏನಾಗ್ತದ ಅಂತಕ್ಕಂಥದ್ದು ಅಳುಕು ಇವತ್ತು ಸಾಮಾನ್ಯ ಪಾಲಕರಲ್ಲಿ ನಾವು ಕಾಣ್ತಾ ಇದ್ದೀವಿ ಸಮಾಜದಲ್ಲಿ. ಅಂದ್ರೆ ಈಗ ನಮ್ಮ ಮನೆಯಲ್ಲಿ ಎಷ್ಟೇ ಸುಸಂಸ್ಕೃತ ಸಂಸ್ಕೃತಿ ಇದ್ರೂ ಕೂಡ ಹೊರಗಿನ ಸಮಾಜ ಪರಿಸರ ಕಲುಷಿತ ಆಗಿದೆ.
ಆ ಮಗು ನಮ್ಮ ಮಗು ಸುರಕ್ಷಿತವಾಗಿ ಮನೆಗೆ ಬರ್ತದ ಅಂತೇಳಿ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಹೆಂಗಾಗಿ ಬರ್ತದ ಗೊತ್ತಿಲ್ಲ. ಅದಕ್ಕ ಇಂದಿನ ಯುವಕರಿಗೆ ಈ ಶಿಕ್ಷಣವನ್ನ ಯಾವ ರೀತಿ ತಮ್ಮ ಬದುಕಿನ ಮೆಟ್ಲಾಗ್ಬೇಕಂತ ನೀವು ಅನ್ಕೋತೀರಿ?
ತಾವು ಕೇಳಿದಂಥ ಪ್ರಶ್ನೆ ಭಾಳ ಕಠಿಣವಾದದ್ದು, ಅಷ್ಟೇ ಅಷ್ಟೇ ಸರಳವಾಗಿದೆ. ಈಗಿನ ಶಿಕ್ಷಣ ಹೇಗಿದೆ ಅಂದರೆ ಈಗಿನ ಶಿಕ್ಷಣ ಮಾರಾಟವಾಗುತ್ತಿದೆ. ಇದು ನಾವು ಮೇನ್ ತಿಳ್ಕೊಳ್ಳುವಂಥ ಮಾತನ್ನು. ಯಾರಲ್ಲಿ ದುಡ್ಡಿದೆ ಅವರೇ ಒಳ್ಳೆಯ ಶಿಕ್ಷಣವನ್ನು ಕಲಿತಾ ಇದ್ದಾರೆ. ದುಡ್ಡಿದ್ದವ್ರಿಗೆ ಮನೆಗೆ ಬಂದು ಟ್ಯೂಷನ್ ಹೇಳ್ತಾರೆ ರೀ. ನಿಮಗೆಲ್ಲ ಗೊತ್ತಿದೆ ಜಗತ್ತು ಹೇಗಿದೆ ಅನ್ನೋದು ಗೊತ್ತಿದೆ. ಈಗಿನ ಶಿಕ್ಷಣ ಹೇಗಿದೆ ಅಂತಪ್ಪ ಅಂದ್ರೆ ಈಗಿನ ಎಕನಾಮಿಕ್ ಶಿಕ್ಷಣ ಇದು. ಯಾರ ಕಡೆ ದುಡ್ಡು ಐತಿ ಅವರೇ ಒಳ್ಳೆಯ ಪದವಿಗೆ ಹೋಗ್ತಾರ.
ಹೌದು,
ಮೊದಲಿನ ಕಾಲದಲ್ಲಿ ಗುರುಕುಲಗಳಿದ್ದವು ರೀ.
ಹೌದು,
ಇವತ್ತು ನಾನು 1992-93 ನನ್ನ SSLC, 1992-93 ನನ್ನ SSLC ಆದಾಗ ನನಗೆ ಕನ್ನಡದಲ್ಲಿ ಬೃಹತ್ ಜ್ಞಾನವನ್ನು ಕೊಟ್ಟಂಥ ಗೋಟ್ಯಾಳ ಸರ್ ನೆನೆಸ್ತೀನಿ ಇವತ್ತು ನಾನು.
ಹಾ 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 ಅವರು ಅವ್ರೇ ಅವರು
ನನಗೆ ಗೋಟ್ಯಾಳ ಸರ್ ಅಂತಾರೆ ಅವರು ಗೋಟ್ಯಾಳ್ರಿ.
ಹಾ ಹಾ
ಅವರು ಕನ್ನಡದಲ್ಲಿ ಭಾಳ ಪಂಡಿತರು. ಕನ್ನಡದಲ್ಲಿ ನಾನು ಪ್ರಭಾವಿತನಾಗಿದ್ದೆ ಗೋಟ್ಯಾಳ ಸರಿಂದ, BK Gotyal ಅಂತ. ನಾನು ಗಣಿತದಲ್ಲಿ ಪ್ರಭಾವಿತನಾಗಿರೋದು BM Chawar ಮತ್ತು KB ಕಡೆಮನಿಯವರಿಂದ.
ಓ
KB Kademani ಅಂತ ಒಬ್ಬ ಟ್ರಿಗ್ನಾಮೆಟ್ರಿ ಹೇಳುವಂಥ, ಕ್ಯಾಲ್ಕುಲಸ್ ಹೇಳ್ತಕ್ಕಂಥ ವ್ಯಕ್ತಿ ಇನ್ನೂ ಕೂಡ ಬಸವನ ಬಾಗೇವಾಡಿಯಲ್ಲ, ಬಿಜಾಪುರ ಜಿಲ್ಲೆಯಲ್ಲಿ ಹುಟ್ಟಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತೇನೆ. KB ಕಡೆಮನಿಯವರ ಮೈಂಡ್ ಅಂತಂದ್ರೆ ಕ್ಯಾಲ್ಕುಲೇಟರ್ ಮೈಂಡ್. ಒಮ್ಮೆ ಬೋರ್ಡಿನಲ್ಲಿ ಕೈ ಇಟ್ಟರಪ್ಪ ಅಂತಂದ್ರೆ ಆನ್ಸರ್ ಬರುತ್ತನ್ನ ಕೈ ತೆಗಿತಿಲ್ಲ ಅವ್ರು. ಅಳಸಿದ್ದೇ ಒಮ್ಮೆ ನೋಡಿಲ್ಲ ನಾನು.
ಓ
ಇಂಪಾಸಿಬಲ್ ಟು ಅದನ್ನು ಕೊಲ್ಯಾಪ್ಸ ಮಾಡಿಲ್ಲ ಅವರು. ನಾನು ಒಮ್ಮೆ KB ಕಡೆಮನಿ ಒಂದು ಪ್ರಶ್ನೆ ಕೇಳಿದ್ದೆ, 3 × 0 = 5 0 sir ಅಂತ ಕೇಳಿದೆ ನಾನು.
ಎಲ್ಲಿ ಹೈಸ್ಕೂಲ್ದಲ್ಲಿ?
ಮೂರು ಹೈಸ್ಕೂಲ್ನಲ್ಲಿ 3 ಗುಂಡ್ಲೆ 0 ಅಂತ ಹಾಕಿದ್ರು ಅವರು.
ಹಾ
ಅವ್ರ ಕಡೆ ನಾನು ಅವ್ರು ಟ್ಯೂಷನ್ ಹೇಳ್ತಿದ್ರು.
ಹಾ ಹಾ
ನನಗೆ ಟ್ಯೂಷನ್ ಫೀಸ್ ಅಂತೂ ತೊಗೋತಿದ್ದಿಲ್ಲ ಅವರು. ಅವಾಗ ಟ್ಯೂಷನ್ ಫೀಸ್ 25 ರೂಪಾಯಿ ತಿಂಗಳಿಗೆ. ತಿಂಗಳಿಗೆ 25 ಇರುವಂಥ ಸಂದರ್ಭದಲ್ಲಿ 3 × 0 = 0 ಅಂತ ಬರೆದ್ರು ಯಾರೋ KB ಕಡೆಮನೆಯವರು. Why it is ಅಂತ ಕೇಳಿದೆ ನಾನು. 3 ಗುಂಡ್ಲೆ 0 = 3 ಹಾಕತ್ರಿ ಅಂದೆ.
ಹಾ
ಅವಾಗ ಕಡಿಮೆನೆ ಸರ್ ನನಗೊಂದು ಮಾತಂದ್ರು, ಆಗೋದಿಲ್ಲ ನಡುವಿನ ಮಣಿ ಅಂತಂದ್ರು.
ಹಾ
ಯಾಕೆ ಆಗೋದಿಲ್ಲ ಅಂತ ಕೇಳಿದೆ ನಾನು.
ಹಾ
ಅವರು ವಾದಿಗಳು. KB ಕಡೆಮನೆಯವರು ಒಂದು ವಿಷಯನ ತೆಗೆದುಕೊಂಡು ನಿಂತ್ರಪ್ಪ ಅಂದ್ರೆ ಫೈನಲ್ ಆಗೋತನ ಬಿಡ್ತಿದ್ದಿಲ್ಲ.
ಹಾ
ಅವ್ರು ಹೇಳಿದ್ರು 3 ಗುಂಡ್ಲೆ 0 = 0 ಅಂದಾಗ ರಾಂಗ್ ಆನ್ಸರ್ ಅಂತ ಹೇಳಿದೆ ನಾನು. ಏನಾಕೈತೆ ಅಂತ ಕೇಳಿದ್ರೆ ನನಗೆ, ನಾ ಕೇಳಿದಾಗ 3 ಗುಂಡ್ಲೆ 0 = 3 ಆಕೈತ್ರಿ ಅಂದೆ. ಇಂಪಾಸಿಬಲ್ ಅಂದರು. Why impossible ಅಂತ ಕೇಳಿದೆ ನಾನು. ಅವರು ಇದನ್ನು ತಿಳಿಸಬೇಕಂದು ನಿನಗಂದ್ರು. ಎಲ್ಲ ಹುಡುಗರು ಹೋಗಲಿ, ನಿನಗೊಬ್ಬನಿಗೆ ತಿಳಿಸ್ತೀನಿ ಅಂತಂದ್ರು ನನಗೆ.
ಹಾ
ಇದು ದೊಡ್ಡ ಕ್ಲಿಷ್ಟವಾದ ಪ್ರಶ್ನೆ ಅಂದರು. ಯೂಕ್ಲಿಡನ ಪ್ರಮೇಯನ ತೆಗೆದ್ರು ಅವರು.
ಹಾ
ಯೂಕ್ಲಿಡನ ಪ್ರಮೇಯನ ತೆಗೆದುಕೊಂಡು ಸಂಕಲನ ಮತ್ತು ವ್ಯವಕಲನಕ್ಕೆ ಹೋಗಿ ನಾನು ತಿಳಿಸಿದ್ರು. 3 ಗುಂಡ್ಲೆ 2 ಅಂದ್ರೆ ಏನು ಅಂತ ಕೇಳಿದ್ರೆ, ನಾನು ಕೇಳಿದಾಗ 3 ಗುಂಡ್ಲೆ 2 ಇದರ ಅರ್ಥ ಏನಂತ ಕೇಳಿದಾಗ 3ನ್ನ 2 ಸರಿ ಕೂಡಿಸು ಅಂದಂಗೆ.
ಹಾ ಹಾ
3ನ್ನ 2 ಸರಿ ಕೂಡಿಸಿದ್ರೆ 6 ಆಯ್ತು.
ಆರ
3 ಗುಂಡ್ಲೆ 2 6 ಆಯ್ತು ರೀ.
ಆರ
ಹಾಗೆ 0 ಗುಂಡ್ಲೆ 8, 0ನ 8 ಸರಿ ಕೂಡಿಸಿ 8 ಆಕೈತಿ ಅಂದ್ರು.
ಹಾ ಹಾ
0ನ ಆಕೈತಿರಿ ಸರ್, it is correct ಅಂದ್ರು.
ಹಾ
ನೀ ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಟ್ಟನೇ ಇಲ್ಲ ಅಂತ ಕೇಳಿದ್ರು ಅವರು.
ಹಾಂ ಹಾಂ ಹಾಂ.
3 ಗುಂಡ್ಲೆ 2 ಅಂತಂದ್ರೆ 6.
6.
3ನ್ನು 2 ಸರಿ ಕೂಡ್ಸು ಅಂತ ಹೇಳಿದ್ರು.
ಹೌದು.
3ನ್ನು 2 ಸರಿ ಕೂಡಿಸಿದ್ರೆ 6.
6.
3 ಗುಂಡ್ಲೆ 2 = 6.
ಹಾಂ ಹಾಂ
0 ಗುಂಡ್ಲೆ 3,
ಹಾಂ. 0 ಗುಂಡೆ 3.
ಜೀರೋನ 3 ಸರಿ ಕೂಡ್ಸು, 3 0 ಅನ್ನೋಕೆ ಸಾಧ್ಯ ಇಲ್ಲ.
ಹಾಂ. ಹೌದು ಹೌದು.
ಆ ಒಂದೇ 0. That's why 3 × 0 = 0 ಅನ್ನುವಂಥ ಉತ್ತರವನ್ನು ಕೊಟ್ಟಂಥ ಏಕೈಕ ಒಬ್ಬ ಗಣಿತ ತಜ್ಞ ಯಾರಾದರೆ KB Kademani sir ಅನ್ನುವಂಥ ಮಾತನ್ನು ಹೇಳ್ತಾನೆ.
ಭಾಳ ಸಂತೋಷ.
ಹಾಂ.
ಧನ್ಯವಾದಗಳು.
ಹಾಂ.